ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಹೊರಗಡೆ ಎಲ್ಲಪ್ಪ ಅಂದರೆ ನೀವೆಲ್ರಿಗೂ ಗೊತ್ತೇ ಇದೆ, ಇನ್ನೇನು ತ್ರೀ ಡೇಸ್ ಪ್ರಾಬ್ಲಿ ತ್ರೀ ಡೇಸಲ್ಲಿ ನಮ್ಮ ಲಡ್ಡು ಬರ್ಡೇ ಇದೆ. ಸೊ ಲಡ್ಡು ಬರ್ಡೇಗೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಫ್ರೈಡೇ ನಾನು ವ್ಲಾಗ್ನ ಮಾಡ್ತಾ ಇರೋದು. ಈ ವ್ಲಾಗ್ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ನಿಜ ನನಗೂ ಕೂಡ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಬೇಗನೆ ಎಲ್ಲನೂ ಬ್ಲಾ ಎಲ್ಲ vlogs ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಬೇಗನೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದು ಫ್ರೈಡೇ, ಇವತ್ತು ಹೊರಡ್ತಾ ಇದ್ದೀವಿ. ಲಕ್ಷಿತ್ ಸ್ಕೂಲಿಂದ ಬರೋದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಅವ್ನು ಸ್ಕೂಲಿಂದ ಬಂದ, ಪುನೀತ್ ಆಫೀಸ್ಗೆ ಹೋಗಿದ್ದಾರೆ. ಸೊ ಅವ್ರ ಆಫೀಸಿಂದ ಡೈರೆಕ್ಟಾಗಿ ಅಲ್ಲಿಂದ ಬರ್ತಾರೆ. ಆ್ಯಂಡ್ ನಾನು ಕೂಡ ಅಷ್ಟೇ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ. ಸೊ ಕಿಚನ್ ಎಲ್ಲ ಫುಲ್ ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಏನು ಗೊತ್ತಾ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರೆ ಏನೋ ಒಂಥರ ನೆಮ್ಮದಿ. ಸೊ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಇನ್ನೇನು ಹೊರಡಬೇಕು, ಆಟೋ ಬುಕ್ ಮಾಡಿದ್ದೀನಿ. ಆಟೋ ಬಂದ ತಕ್ಷಣ ಹೋಗ್ತಾ ಇರೋದೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಾಳೆ ಬಂದು ಲಕ್ಷಿತದ್ದು ಸ್ಪೋರ್ಟ್ಸ್ ಡೇ ಇದೆ. ಸೊ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಕೂಡ ಇದೆ. ಸೊ ಅಲ್ಲಿ ಅದಕ್ಕೋಸ್ಕರ ಇರಲೇಬೇಕಾಗಿತ್ತು. ಬಟ್ ನಾನು ಇನ್ನೇನು ಶಾಪಿಂಗ್ ಮಾಡಿಲ್ಲ ಲಡ್ಡು ಬರ್ಡೇಗೆ. ಲೈಕ್ ಲಿಟ್ರಲಿ ನಾನು ಬಟ್ಟೆ ತೊಗೊಂಡಿಲ್ಲ, ಮಕ್ಳಿಗೆ ಬಟ್ಟೆ ತೊಗೊಂಡಿಲ್ಲ, ಪುನೀತ್ ಬಟ್ಟೆ ತೊಗೊಂಡಿಲ್ಲ. ಸೊ ನಾವು ಬರ್ಡೇ ದಿವಸ ಏನು ಹಾಕ್ತೀವಿ ಅನ್ನೋ ಒಂದು ಸ್ವಲ್ಪನೂ ಪ್ಲ್ಯಾನೇ ಇಲ್ಲ. ಅದಕ್ಕೇ ಇವತ್ತು ಅರ್ಜೆಂಟಾಗಿ ಹೋಗ್ತಾ ಇರೋದು. ಹೋಗ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಎಲ್ಲ ತ ಪರ್ಚೇಸ್ ಮಾಡೋದಿದೆ, ತಗೊಳ್ಳೋದಿದೆ, ಅಥವಾ ರೆಂಟ್ ಮಾಡಿದ್ರೆ ರೆಂಟ್ ಮಾಡೋದಿದೆ. ಸೊ ತುಂಬಾ ಕೆಲಸ ಇದೆ ಇವತ್ತು, ನಾಳೆ ಫುಲ್ ಬ್ಯುಸಿ. ಲಕ್ಷಿದ್ದು ಸ್ಪೋರ್ಟ್ಸ್ ಡೇ ಮುಗಿಸ್ಕೊಂಡು ಬಂದು ಕೂಡ ತುಂಬಾ ಕೆಲಸ ಇರುತ್ತೆ. ಸೊ ಎಲ್ಲನೂ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀವಿ. ಆ್ಯಂಡ್ ಇನ್ನೂ ನಾವು ಊಟ ಮಾಡಿಲ್ಲ. ಟೈಮ್ ಆಲ್ರೆಡಿ ಒನ್ ಥರ್ಟಿ ಆಗೋಯ್ತು. ಲಕ್ಷಿತ್ ಟ್ವೆಲ್ ಫಾರ್ಟಿ ಫೈವ್ ಬಂದ. ಸೊ ಅವ್ನು ಬಂದ ತಕ್ಷಣ ಅವ್ನಿಗೊಂಚೂರು ಏನೋ ಇತ್ತು ತಿನ್ನಿಸ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಫಸ್ಟೇ ಅವ್ನು ಬರೋಕೆ ಮುಂಚೆನೇ ಎಲ್ಲ ಪ್ಯಾಕ್ ಮಾಡಿದ್ದೆ. ಸೊ ಎಲ್ಲ ಪ್ಯಾಕ್ ಮಾಡಿ ಅಲ್ಲಿ ಇಟ್ಟಿದ್ದೀನಿ. ಬನ್ನಿ ಇವಾಗ ಹೊರಡೋಣ. ಸೊ ಹೋಗ್ತಾ ಹೋಗ್ತಾ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಗ್ಯಾಸ್ ಮೇನ್ ಆಫ್ ಆಗಿದೆ, ಇಲ್ಲಿ ಈ ರೂಮ್ ಕಂಪ್ಲೀಟಾಗಿ ಲಾಕ್ ಆಗಿದೆ. ಏನು ಗೊತ್ತಾ, ನಾನು ಕ್ಲಾಸ್ ಅಂದರೆ ಪುನೀತ್ ಇದ್ದರೆ ಹೇಗೋ ಅವ್ರು ನೋಡ್ಕೊಂಡು ಬಂದ್ಬಿಡ್ತಾರೆ. ಇವತ್ತು ಅವ್ರು ಬೇರೆ ಇಲ್ವಲ್ಲ. ನನ್ನ ಕ್ಯಾಮ್ರಾ ಬ್ಯಾಗ್ ಹೀಗೇನೆ ಏನಾದರೂ ಒಂದು ಮರ್ತು ಬಿಡ್ತೀನಿ. ಎಲ್ಲ ನೆನ್ಪಿಟ್ಕೊಂಡು ನೆನ್ಪಿಟ್ಕೊಂಡು ಮುಂಚೆನೇ ತೆಗ್ದಿಟ್ಕೊಂಡಿದ್ರು ಕೊನೆಯದಾಗಿ ಏನಾದರೂ ಒಂದು ಮರ್ತೋಗ್ತೀನಿ ಅಂತ ಭಯ ಆಗ್ತಾ ಇರುತ್ತೆ ನನಗೆ. ಸೊ ಇಲ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು. ಜಾಸ್ತಿ ಬ್ಯಾಗ್ಸ್ ಮಾಡ್ಕೊಂಡಿಲ್ಲ because ಆಮೇಲೆ ಒಂದು ಬ್ಯಾಗ್ ಏನಾದರೂ ಮಿಸ್ ಆಯಿತು ಅಂದ್ರೂ ತುಂಬ ತಲೆನೋವು. ಓಕೆ ಫ್ರೆಂಡ್ಸ್, ಎಸ್ ಬನ್ನಿ ಇವಾಗ ಹೊರಡೋಣ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಂದು ಆ್ಯಕ್ಚುಲಿ ಚಿಕನ್ ಮಾಡಿದ್ದಾಳಂತೆ, ಸೊ ವೆಯ್ಟ್ ಮಾಡ್ತಾ ಇದ್ದಾಳೆ ನಾವು ಬರ್ತೀವಿ ಅಂತಾನೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಮಮ್ಮಿ ಮನೆಗೆ ಹೋಗಿ ಹದಿನೈದು ದಿವಸ ಆಯಿತು. ಹದಿನೈದು ದಿವಸ ಲಿಟ್ರಲಿ ಒಂಥರ ಹದಿನೈದು ತಿಂಗಳಾಗೋಗಿರೋ ಥರ ಅನ್ನಿಸ್ತಾ ಇದೆ ನನಗೆ. ತುಂಬಾ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೇನು ಗೊತ್ತಾ, ವಾರಕ್ಕೆ ಒಂದ್ಸತಿನಾದರೂ ಹೋಗ್ಬಿಟ್ಟು ನೋಡ್ಕೊಂಬಂದರೆ ನಮ್ಮ ಅಪ್ಪ ಅಮ್ಮ, ನನ್ನ ತಂಗೀರ್ನ, ನಮ್ಮ ಲಡ್ಡುನ ಎಲ್ಲ ನೋಡ್ಕೊಂಬಂದರೆ ಏನೋ ಒಂಥರ ಸಮಾಧಾನ. ಇಲ್ಲ ಅಂದರೆ ತಲೆ ಒಂಥರ ಏನೋ ಒಂಥರ ಏನೋ ಮಿಸ್ಸಿಂಗ್, ಲೈಕ್ ಲಿಟ್ರಲಿ ಲೈಫಲ್ಲಿ ಏನೋ ಒಂಥರ ಮಿಸ್ ಆಗ್ತಾ ಇದೆ ಅನ್ನೋ ಥರ ಫೀಲ್ ಆಗುತ್ತಲ್ಲ, ಆ ರೀತಿಯಾಗಿ ಫೀಲ್ ಆಗ್ತಾ ಇರುತ್ತೆ. ಸೊ ಇವಾಗ ಫೈನಲಿ ಫಿಫ್ಟೀನ್ ಡೇಸ್ ಆದಮೇಲೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಹೋದ್ಮೇಲೆ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಲಡ್ಡು ಯಾರು ಬಂದಿದ್ದಾರೆ ನಿಮ್ಮನ್ನ ನೋಡಕ್ಕೆ? ಅಣ್ಣ ಬಂದೈತೆ.
ಅವನು ಸಿಂಬ ಕೊಟ್ಟ ಕಣೆ, ಲಡ್ಡು ಕೊಟ್ಟ ಕಣೆ, ಅದನ್ನ ಲಕ್ಷಿದು ಕೊಡ್ತಾ ಇಲ್ಲ.
ಲಕ್ಷಿ ಕೊಡು ಲಕ್ಷಿ,
ಲಕ್ಷಿದು ನಿನ್ ಸೈಕಲ್ ಬೇಕು ಅಂತಿದ್ದಾನೆ ನೀನು.
ನಡಿ ಊಟ ಮಾಡೋಣ ಬಾ. ಸಿಂಬ ಖುಷಿ ನನಗೆ. ಸಿಂಬ ಸಿಂ ಸಿಂ ಇವರಿಬ್ರಿ ನೋಡಿ ಇಲ್ಲಿ ಬ್ರೋಸ್ ಬ್ರೋಸ್ ಬ್ರೋಸ್, ಇದು ದೊಡ್ಡ ಬ್ರೋ ಇದು. ನಡಿ ಊಟ ಮಾಡಿ ನಡಿ.
ಯಾಕೆ ಅಲ್ಲ ಆಗ್ತಿದೇನೋ ಅಲ್ಲ
ಓಕೆ ಫ್ರೆಂಡ್ಸ್, ಬಂದ್ವಿ ಮನೆಗೆ. ಸಾಕಾಯ್ತು ಕಣಪ್ಪ, ಅಲ್ಲಿಂದ ಬರೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಆಲ್ಮೋಸ್ಟ್ ಒನ್ ಅವರ್ ತಗೊಳುತ್ತೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಆ್ಯಂಡ್ ಮಮ್ಮಿ ಇಲ್ಲ, ಮಮ್ಮಿ ಊರಿಗೆ ಹೋಗಿದ್ದಾರೆ. ಸೊ ಇವಾಗ ಬರ್ ಆನ್ the way ಬರ್ತಾ ಇದ್ದಾರೆ ಅನ್ಸುತ್ತೆ ಮಮ್ಮಿನೂ ಕೂಡ. ಲಚ್ಚು ಮಕ್ಳಿಗೆ ಕಿಚಡಿ ಮಾಡಿದ್ದಾಳೆ. ಸೊ ಲಚ್ಚು ಮಕ್ಳಿಗೆ ಕಿಚಡಿ ಮಾಡಿದ್ದಾಳೆ. ಆ್ಯಂಡ್ ನಂದು ನೋಡಿ ಫ್ರೆಂಡ್ಸ್ ಏನೆಲ್ಲ ಮಾಡಿದಾಳೆ ನನ್ನ ತಂಗಿ ನೋಡಿ ಇಲ್ಲಿ. ಚಿಕನ್ ಸಾಂಬಾರ್ ಲೈಟ್ ಹಾಕ್ತೀನಿ ಲೈಟು. ಇಲ್ಲಿ ನೋಡಿ ಚಿಕನ್ ಸಾಂಬಾರ್ ಮಾಡಿದ್ದಾಳೆ. ಆಮೇಲೆ ಚಿಕನ್ ಪೆಪ್ಪರ್ ಡ್ರೈ ಮಾಡಿದ್ದಾಳೆ, ಅನ್ನ ಮಾಡಿದ್ದಾಳೆ, ಎಲ್ಲ ಮಾಡಿದ್ದಾಳಪ್ಪ ನನ್ನ ತಂಗಿ, ಎಷ್ಟೊಂದು ಮಾಡಿದ್ದಾಳೆ. ಇವಾಗ ಮೀಟಿಂಗಲ್ಲಿದ್ದಾಳೆ ಅಲ್ಲಿ. ಆ ಸೊ ಎಷ್ಟೊಂದು ದಿನ ಆಯಿತು ನಮ್ಮ ಅಮ್ಮನ ಮನೆಗೆ ಬಂದು, ಇವಾಗ ಒಂಥರ ರಿಲೀಫ್ ಅನ್ನಿಸ್ತಾ ಇದೆ. ಇಲ್ಲಿ ನೋಡಿ ನಂದು.
ಹಲೋ, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಸೂಪರ್.
ಹೇಗಿದೆ ಆಫೀಸು?
ಆಫೀಸ್ ಎಲ್ಲ ಚೆನ್ನಾಗಿದೆ, ನೀವೆಲ್ಲ ಹೇಗಿದ್ದೀರಾ?
ಸೊ ನಂದು ಫಸ್ಟ್ ಎಲ್ಲ ಅಂತೂ ಆಫೀಸ್ ಆಫೀಸ್ ಅಂತ ಓಡೋಗ್ಬಿಡ್ತಿದ್ಲು, ಬಟ್ ಇವಾಗ ಅವಳಿಗೆ ವರ್ಕ್ ಫ್ರಮ್ ಹೋಮ್ ನಡೀತಾ ಇರುತ್ತೆ. ಸೊ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾಳೆ ಇಲ್ಲಿ ಕುತ್ಕೊಂಡು. ಜೊತೆಗೆ ಅಡುಗೆ ಎಲ್ಲ ಮಾಡ್ಬಿಟ್ಟಿದ್ದಾಳೆ, ಚಿಕನು.
ಹೌದು, ಇಬ್ರು ಅಕ್ಕಂದಿರು ತುಂಬಾ ದಿನ ಆದ್ಮೇಲೆ ಬಂದಿದ್ದಾರಲ್ಲ ನಮ್ಮ
ಅಕ್ಕ
ನನಗೆ ಅಕ್ಕ ಪೀಸ್ ಮೇಲೆ ಪೀಸು, ಪೀಸ್ ಮೇಲೆ ಪೀಸು, ಹಸಿ ಪೀಸ್ ಹಾಕಿಲ್ಲ ನನಗೆ.
ಮನೇಲಿ.
ನನಗೆ ತೋರಿಸ್ಬೇಡ ಹೆಂಗಿದ್ದೀನಿ ನೋಡು.
ಏ ಪರವಾಗಿಲ್ಲ, ನಾವು ಹಂಗೆ ಇದೀವಿ.
ಎಷ್ಟೊಂದು ಪೀಸ್, ಎಷ್ಟೊಂದು ಪೀಸ್ ಹಾಕಿದ್ ಗೊತ್ತಾ? ಒಂದು ಏಳೆಂಟು ಪೀಸ್ ಹಾಕಿದ್ಲು ಕಡೆ.
ಅತಿಥಿ ದೇವೋಭವ.
ಓ ಅತಿಥಿ ದೇವೋಭವ ಮಾಡ್ತಾ ಇದ್ದಾಳೆ ನೋಡೇ.
ಅತಿಥಿ ಮಾಡ್ಬಿಟ್ಲು ನಮ್ಮನ್ನ ಅವಳು.
ಏಯ್ ನಮ್ದು ಕಣೆ ಮನೆ ಇದು.
ನಮ್ಮನ್ನ ಆ ನಮ್ಮನ್ನ ಅತಿಥಿ ಮಾಡ್ಬಿಟ್ಲು.
ಇವಳಿಗೆ ಇವಳಿಗೆ ಹುಷಾರ್ ಚಿಕನ್ ಗುನಿ ಆಗ್ಬಿಟ್ಟು ಯಾವ
ಅಯ್ಯೋ ಇವಳು ಹಿಂಗ್ ಮುಟ್ಟಿದ್ರು ಆ ಅಂತಾಳೆ, ಹಂಗ್ ಮುಟ್ಟಿದ್ರು ಆ ಅಂತಾಳೆ. ಚಿಕನ್ ಗುನಿಯಾ ಲಚ್ಚುಗೆ ಚಿಕನ್ ಗುನಿಯಾ ಚಿಕನ್ ಚಿಕನ್ ಗುನಿಯಾ ಆದ್ಮೇಲೆ ಚಿಕನ್ ತಿನ್ಬಾರ್ದು ಕಣೆ.
ನಂದು ಅದೇ ಹೇಳುದು, ಚಿಕನ್ ಗುನಿಯಾ ಚಿಕನ್ ಇಂದ ಆಗುತ್ತಾ?
ಏ ಇಲ್ಲ ಕಣೆ, ಸುಮ್ಮನೆ ಅದು ಹೇಳೋದಂಗೆ.
ಏಯ್ ಚಿಕನ್ ಗುನಿಯಾ ಎಲ್ಲ ಕಣೆ, ಸುಮ್ಮನೆ ಫಾಲ್ಸ್ ಇನ್ಫಾರ್ಮೇಶನ್ ಕೊಡಬೇಡ ಅಲ್ಲಿ.
ಡಾಕ್ಟರ್ ಹೇಳಿ ಕಳ್ಸಿದ್ದಾರೆ
ಚಿಕನ್ ಗುನ್ಯಾ ಇರಬಹುದು.
ಚಿಕನ್ ಗುನಿಯಾ ಇದ್ರೇನೆ ಇಷ್ಟೊಂದು ಪೇನ್ ಇರುತ್ತೆ.
Because ಡೆಂಗ್ಯೂಗೆ ಪೇನ್ ಸರಿ ಹೋಗುತ್ತೆ ಆಲ್ಮೋಸ್ಟ್. Because ನಾವು ನನಗೂ ಡೆಂಗ್ಯೂ ಬಂದಿತ್ತಲ್ಲ, ಪೇನ್ ಹೊಟ್ಟೋಗುತ್ತೆ. ಬಟ್ ಚಿಕನ್ ಗುನ್ಯಾಗೆ ಇರುತ್ತೆ ಈ ಥರ ಟೂ ಮಂತ್ಸ್ ತನಕನೂ ಪೇನ್ ಇರುತ್ತೆ.
Two months, six months, two weeks, two days ಏನೂ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಪೇನ್ ಇರುತ್ತೆ ಅಂತ ಹೇಳಿದ್ರು.
Lakshi, you
ನನ್ನ ಮುಖ ನೋಡಿ ಹೆಂಗೆ ಕಾಣಿಸ್ತಿದೆ.
ಆಮೇಲೆ ಟ್ಯಾಬ್ಲೆಟ್ ಎಲ್ಲ ನಮ್ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ಲು, ತಂದಿದ್ದೀನಿ ಟ್ಯಾಬ್ಲೆಟು.
ತಂದಿದ್ಯಾ ಟ್ಯಾಬ್ಲೆಟು?
ಊಟ ಮಾಡಿದ್ರೆ ನುಂಗು ಸ್ವಲ್ಪ.
he will not walk now.
ಲಕ್ಷಿಗೆ ಊಟ ತಿನ್ಸು.
ಅದು ಬೆಳಗ್ಗೆ ಮತ್ತೆ ನೈಟ್ ನುಂಗೋದು, ಮಧ್ಯಾಹ್ನ ನುಂಗೋದಲ್ಲ.
ಲಡ್ಡು ಊಟ ತಿನ್ಸಿದ್ಯಾ?
ಇಲ್ಲ, ಇವಾಗ ಎದ್ದ, ಇವಾಗ ನಿಮ್ಮ ಮಕ್ಕಳು ಬಂದು ಎಬ್ರಿಸಿದ್ ನನ್ನ ಮಗನ.
ಏ ನಡೀತೇನೆ ಸುಮ್ಮನೆ ಬಾ ಬಾ.
उसको पैनिक मत करो रे, आप छोड़ दो उसको, आएगा। तुम्हारी सभी खड़ी खड़ी हो तो नहीं आएगा, वो छोड़ दो।
ಅಯ್ಯೋ ಪಾಪ
ನಡಿ ನಡಿ, ಬಂದು ಬಿಡಿ ಬಿಡಿ ಬಿಡಿ.
ಲಕ್ಷ್ಮಿ ಸ್ವಲ್ಪ ದೂರ ನಿಂತ್ಕೊಳ್ಳೆ.
ಅಲ್ಲಿ ದೂರ, ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ ಅಂತ.
ಬಾಬಾನು ಬಾಬಾನು ಲಕ್ಷ್ಮಿ ಬಾಬಾನು.
ನಾಯಿ ಹಾ, ಬಿಡಿ. ನೀನು ನಿಂತ್ಕೊ. ಹಾ ಹಾ, ಅಲ್ಲ ಮಗ ಬಿದ್ದೋಗ್ಬಿಡ್ತಾನೆ. ಏ ಹೋಗ ಮುಂದೆ.
ಲಡ್ಡು ನಡಿ.
ಜಿಂಕ
ಏಯ್ ಈಗ ಬುಷಿ ನೆನೆ ನಡ್ದೆ ತಾನೇ?
ನನ್ನ ಮಗನ ತ್ರೀ ಅಂತವನೆ. ಏಪ್ರಿಲ್ ಆದ್ಮೇಲೆ ಏನ್ ಬರುತ್ತೆ? ಮೇ. ಅದೇ ಹೇಳಕ್ ಅಂತ.
ಲಡ್ಡು
ಲಕ್ಷ್ಮಿ ದೊಡ್ಡವನ್ ತರ ಕಾಣಿಸೋನ್ ಕಣೆ ಆಯ್ತಾ?
ನಾನು ಯಾರು ಜಿಂಕ? ನಾನು ಯಾರು?
ಓನಮ್ಮ
ಯಾರಿದು ಹೇಳು?
ಲಡ್ಡಮ್ಮ ಇಲ್ಲಿ ನೋಡಿ ಇಲ್ಲಿ. ಏ ಚಿನ್ನಮ್ಮ, ಯಾಕೋ ನಮ್ ಲಡ್ಡು ಸಣ್ಣ ಆಗ್ಬಿಟ್ಟಿದ್ದಾನೆ ತುಂಬಾ, ವೆಯ್ಟ್ಲೆಸ್.
ಮಮ್ಮಿ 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 ಅದು ಗುಮ್ಮಿ.
ಏ ಚಡ್ಡಿ ಯಾಕೆ ಅಂದೆ?
ಲಕ್ಷ್ಮಿ ಬಂದಿಲ್ಲ ಅಂದು ಹಗ್ಗಿ ಮಾಡಿಲ್ಲ. ಬೇಡ ಬಿಡ, I'm not talking to you.
ಮೇಲಿಂದ ಬಂದಿದ್ದೀನಿ.
It's okay, I'm not talking to you. ಬೇಡ ಬೇಡ. ಸರಿ ಜಿಂಕ ಬಾ, ನೀನೇ ನನ್ನ ಫೇವ್ರೆಟ್.
ಸಿಂಬಾಗೂ ಎಲ್ಲ ಟೀ ಶರ್ಟ್ಸು ಟೈಟ್ ಆಗ್ಬಿಡುತ್ತೆ ಆಯ್ತಾ?
ಲಕ್ಷಿತ್ ಇವಾಗ ದೊಡ್ಡವನ್ ಆಗ್ಬಿಟ್ಟವನೆ.
ಹ್ಮ್
ಲಕ್ಷಿತ್ಗೆ ಅಂದು ಬೇಡವಂತೆ, ಲಕ್ಷಿತ್ಗೆ ಅಂದು ಬೇಡವಂತೆ.
Hello, welcome back. So actually ತುಂಬ ಹೊತ್ತಾದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೇಸಿಕಲಿ ಏನಪ್ಪ ಅಂದರೆ, ಲೈಕ್ ನಾವು ಇವತ್ತು ಫ್ರೈಡೇ ಬಂದಿದ್ದೀವಲ್ವ, ಸೊ ಸ್ವಲ್ಪ ಕೆಲಸನೂ ಇದೆ, ಹೊರಗಡೆ ಎಲ್ಲ ಹೋಗೋದಿದೆ. ಬಟ್ ಅದಕ್ಕಿಂತ ಮುಂಚೆ ಪುನೀತ್ ಇವತ್ತು ಬೇಗನೆ ಬಂದುಬಿಟ್ರು, because ಅವ್ರು ಬೇರೆ ಕಡೆ ಇತ್ತು ಕೆಲಸ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಗನೆ ಬಂದರು. ಸೊ ಏನು ಅಂದ್ಕೊಂಡಿದ್ವಿ ಅಂದರೆ, ಹಾಗೆ ಲಡ್ಡುಗೆ ಹೋಗ್ಬಿಟ್ಟು ಗಿಫ್ಟ್ ತಂದಿಲ್ಲ ನಾವಿನ್ನು, because ಲೇಟೇ ಆಯಿತು. ಲಾಸ್ಟ್ ವೀಕೇ ತರಬೇಕು ಅಂದ್ಕೊಂಡ್ವಿ, ಆಗಲಿಲ್ಲ. ಸರಿ ಆಯಿತು, ಇವತ್ತಾದರೂ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ ನಾನು ಹಾಗೂ ಪುನೀತ್. ಮನೇಲಿ ಎಲ್ಲರೂ ಇದ್ದಾರೆ. ಇವಾಗ ನಾನು ಹೇಳ್ಬಿಟ್ಟು ಹೋದರೆ ಲಚ್ಚು ಅಂತೂ ಫಸ್ಟೇ ನಿಂತ್ಕೊಂಡ್ಬಿಡ್ತಾಳೆ, ಬೇಡ ಬೇಡ ಬೇಡ, ಇವಾಗ ಏನೂ ಬೇಡ, ಸುಮ್ಮನೆ ಇರು, ಇವಾಗ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ, ಬೇಡ ಬೇಡ ಅಂತ. ಅದಕ್ಕೆ ಏನು ಗೊತ್ತಾ, ಕಮಿಟ್ಮೆಂಟ್ಸ್ ಜಾಗದಲ್ಲಿ ಕಮಿಟ್ಮೆಂಟ್ಸ್ ಇದ್ದೇ ಇರುತ್ತೆ, ಬಟ್ ನಾನು ನನ್ನ ಮಗಂಗೆ ಮಾಡೋದನ್ನ ಮಾಡಲೇಬೇಕಲ್ವಾ. ಸೊ ಅದಕ್ಕೇ ಹೋಗ್ಬಿಟ್ಟು ಏನಾದರೂ ಅವನಿಗೆ ಒಂದು ಗಿಫ್ಟ್ನ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಪುನೀತ್ ಇವತ್ತು ಬೇಗನೆ ಬಂದಿದ್ದಾರಲ್ವ, ಸೊ ಬೇಗ ಹೋಗ್ಬಿಟ್ಟು ಬಂದುಬಿಡೋಣ ಅಂತ. ಸೊ ಇವ್ರಿಗೆ ಯಾರಿಗೂ ಹೇಳಲ್ಲ, ಸೈಲೆಂಟಾಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಏನು ತೊಗೊಬರ್ಬೇಕು ಅಂತ ತಲೆಯಲ್ಲಿ ಓಡ್ತಾನೆ ಇದೆ, ಏನು ತೊಗೊಳ್ಳೋಣ ಏನು ತೊಗೊಳ್ಳೋಣ ಅಂತ. Because ಅವನ ಹತ್ರ ಆಲ್ರೆಡಿ ಚೈನ್ ಇದೆ, ಉಂಗುರಗಳು ತುಂಬಾ ಇದೆ ಅವನ ಹತ್ರ. ಸೊ ಏನು ತೊಗೋಬೇಕು ಅಂತ bracelet ತೊಗೊಳ್ಳೋಣ ಅಂತ ನಾನು ನನಗೆ ಅವಳಿಗೆ ಹೇಳಿದ್ದೆ, ಬೇ bracelet ತಕ್ಕೊಡ್ತೀನಿ ನಾನು ಅಂತ. ಬಟ್ ಅವಳು ಬೇಡ ಬೇಡ ಅಂತ ಅಂತ ಇದ್ದು, ಸರಿ ಬ್ರೇಸ್ಲೆಟೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. bracelet ಇಲ್ಲಾಂದರೆ ಖಡ ಥರ ಬರುತ್ತೆ ನೋಡಿ, ಆ ಥರ ಖಡ ಥರ ನೋಡಬೇಕು ಯಾವುದು ನಮಗೆ ಅಲ್ಲಿ ಜಾಸ್ತಿ ಇಷ್ಟ ಆಗುತ್ತೋ ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಖಡ ಥರ ಅಂದರೆ ಅದು ಹುಡುಗಿರಿಗೆ ತುಂಬ ಕ್ಯೂಟಾಗಿ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹುಡುಗಿರ್ಗಂದರೆ ಎಷ್ಟೊಂದು ಆಪ್ಷನ್ಸ್ ಇದೆ, ಲೈಕ್ ಚೈನ್ ಹತ್ರ ಲೈಕ್ ಸ್ಮಾಲ್ ಚೈನ್ ಬರುತ್ತೆ ಡೈಲಿ ಯೂಸ್ಗೆ, ಆ ಥರ ಚೈನ್ಸ್ ಇರುತ್ತೆ. ಮತ್ತು ಎಷ್ಟೊಂದು ಹತ್ರ ಸಿಂಗಲ್ ಬ್ಯಾಂಗಲ್ ಥರ ಬರುತ್ತೆ. ಸೊ ಇವನ್ಗಂದರೆ bracelet, ನನ್ನ ತಲೆಯಲ್ಲಿರೋ ಆಪ್ಷನ್ bracelet ಇಲ್ಲಾಂದರೆ bracelet ಖಡ ಬರುತ್ತಲ್ಲ ಆ ಥರದ್ದು <clears throat> ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಲಾಕೆಟ್ ಕೂಡ ತೊಗೋಬೋದು, ಬಟ್ ಚೆನ್ನಾಗಿ ಚೆನ್ನಾಗಿ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ <clears throat> ನೋಡೋಣ, ಅಲ್ಲಿಗೆ ಹೋದ್ಮೇಲೆ, ಒಡವೆ ಅಂಗಡಿಗೆ ಹೋದ್ಮೇಲೆ ಅಲ್ಲಿ ಒಂದು ಸ್ವಲ್ಪ ಒಂದಷ್ಟು ಹುಡುಕಾಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಹೋಗೋಣ. ಇಲ್ಲೇ ಹತ್ರದಲ್ಲೇ ಬಿ ಬಿ ಜ್ಯುವೆಲರ್ಸ್ ಇದೆ. ಆ್ಯಂಡ್ ಹಾಗೆ ತುಂಬ ಕಾಮೆಂಟ್ಸ್ ಬರೋದು, ನೀವು ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋದು, ಮತ್ತು ಗೋಲ್ಡ್ ಸ್ಕೀಮ್ಸ್ ಏನಾದರೂ ಹಾಕಿರ್ತೀರಾ, ಗೋಲ್ಡ್ನ ಹೇಗೆ ಪರ್ಚೇಸ್ ಮಾಡ್ತೀರಾ, ಪ್ರತಿಯೊಂದು ತುಂಬ ಕ್ವೆರೀಸ್ ಇದೆ. ಸೊ ಅದೆಲ್ಲ ಕೂತ್ಕೊಂಡು ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನಾವು ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋದು ಅಂದರೆ, ಲೈಕ್ ಲಿಟ್ರಲಿ ನಾವು ತೊಗೊಂಡಿರುವಂಥ ಗೋಲ್ಡ್ ಎಷ್ಟೂ ನಾವು ಇಲ್ಲ Sai gold, Shri Sai gold palace Basavanagudi ಅಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಇಲ್ಲಾಂದರೆ ಬಿ ಬಿ ಜ್ಯುವೆಲರ್ಸಲ್ಲಿ ಕೋರಮಂಗಲ ಹತ್ರ ಇದೆ, ಕೋರಮಂಗಲ ಸಿಕ್ಸ್ತ್ ಬ್ಲಾಕ್ ಸೇರ್ಕೊಳ್ಳುತ್ತೆ. ಸೊ ಅಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಅದು ಬಿಟ್ಟರೆ ಇನ್ನೊಬ್ಬರು ನಮ್ಮ ಪರಿಚಯದರಿದ್ದಾರೆ, ಸೊ ಅವರು ಪ್ರವೀಣಣ್ಣ ಅಂತ, ಅವರು ಮಾಡಿಕೊಡ್ತಾರೆ. ಸೊ ಅಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಎಲ್ಲೂ ನಾವು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ ಗೋಲ್ಡ್ನ. ನನಗೆ ಗೊತ್ತಿರೋದು ಇಷ್ಟೇ ಅಂಗಡಿಗಳು. ಆ್ಯಂಡ್ ಮಲಬಾರಿಗೆಲ್ಲ ಹೋಗ್ತಾ ಇರ್ತೀವಿ, ಏನಾದರೂ ಚಿಕ್ಕ ಪುಟ್ಟ ರಿಂಗ್ಸ್ ಅದು ಇದು ಬೇಕು ಅಂದರೆ ಹೋಗ್ತಾ ಇರ್ತೀವಿ. ಬಟ್ ನನಗೆ ಈ ಥರ ಹೆವಿ ಲೈಕ್ ಲಾಂಗ್ ಹಾರ ಅಂತೆ, ನೆಕ್ಲೆಸ್ ಅಂತೆ, ಚೋಕರ್ ಅಂತೆ, ಬಳೆ, ಇದೆಲ್ಲ ಇವ್ರ ಹತ್ರ ಕಲೆಕ್ಷನ್ಸ್ ನಂಗೆ ತುಂಬಾ ಇಷ್ಟ. ಸೊ ಎಸ್, ನಾನು ಇಲ್ಲಿ ಪರ್ಚೇಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಚೆನ್ನಾಗಿದೆ ಅವ್ರ ಹತ್ರ. ಸೊ ಬನ್ನಿ ಇವತ್ತು ನೋಡೋಣ. ಆದರೆ ಕೆಲವೊಂದು ಕಲೆಕ್ಷನ್ಸ್ನ ಕೂಡ ನಿಮ್ಮ ಜೊತೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಗೋಲ್ಡ್ನ ಹೇಗೆ ನೀವು ಪರ್ಚೇಸ್ ಮಾಡ್ತೀರಾ, ಲೈಕ್ ಏನಾದರೂ ಸ್ಕೀಮ್ಸ್ ಹಾಕಿರ್ತೀರಾ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಈ ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಬ್ಲಾಗ್ ಮಾಡ್ತೀನಲ್ಲ, ಅದರಲ್ಲಿ ಹೇಳ್ತೀನಿ. ಬಟ್ ಸ್ಕೀಮ್ಸ್ ಹಾಕಿದ್ದೀವಿ ನಾವು, ಗೋಲ್ಡ್ ಸ್ಕೀಮ್ಸ್ ಕೂಡ ಹಾಕಿದ್ದೀವಿ. ಡಿಪೆಂಡ್ ಆಗುತ್ತೆ, ಲೈಕ್ ಒಂದೊಂದು ಶೋರೂಮಲ್ಲೂ ಬೇರೆ ಬೇರೆ ಸ್ಕೀಮ್ಗಳಿರುತ್ತೆ. ಕೆಲವೊಬ್ಬರು ಕಂಪ್ಲೀಟ್ ವೇಸ್ಟೇಜ್ ಫ್ರೀ ಇರುತ್ತೆ, ಮೇಕಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ, ಬರೀ G S T bill. So ಈ ರೀತಿಯಾಗಿ ಬೇರೆ ಬೇರೆ ಸ್ಕೀಮ್ಸ್ ಎಲ್ಲ ಇರುತ್ತೆ, ಅದು ನೋಡಬೇಕಾಗುತ್ತೆ. ನೀವು ಪ್ರತಿಯೊಂದು ಗೋಲ್ಡ್ ಅಂಗಡಿನಲ್ಲೂ ಹೋಗ್ಬಿಟ್ಟು ಚೆಕ್ ಮಾಡಿ ನಿಮಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ಆ ಥರ ಸ್ಕೀಮ್ನ ನೀವು ಹಾಕ್ಕೊಡಿ.
ನಾವು ಇದುವರೆಗೂ ಸಾಯಿ ಗೋಲ್ಡಲ್ಲಿ ಹಾಕ್ಕೊಂಡಿದ್ದೀವಿ ಆ್ಯಂಡ್ ಮಲಬಾರಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಸೊ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಅಲ್ಲ ಹಾಂ ನೆಕ್ಸ್ಟ್ ಮಂತೇ probably like eleven month scheme ಇರುತ್ತಲ್ವ, ಸೊ ಅಕ್ಟೋಬರ್ಗೆ ಮುಗಿಯುತ್ತೆ. ನೋಡೋಣ ನೆಕ್ಸ್ಟ್ ಮಂತ್ ಏನಾದರೂ ತಗೊಳ್ಳೋಣ, ಬಟ್ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತಿಗೆ ಬಿಡೋಣ ಇವಾಗ. ಎಸ್, ಸೊ ಈ ಥರ ಸ್ಕೀಮ್ಸ್ ಎಲ್ಲ ಇರುತ್ತೆ, ನೀವು ಹಾಕ್ಕೊಂಡು ಹೋಗ್ಬೋದು. ಲೈಕ್ ಮಂತ್ಲಿ ಮಂತ್ಲಿ ಇಷ್ಟಿಷ್ಟು ಕಟ್ಟಬೇಕು, ಅಷ್ಟು ಅಮೌಂಟ್ಗೆ ನಿಮಗೆ ಗೋಲ್ಡ್ ಫಿಕ್ಸ್ ಆಗಿರುತ್ತೆ. ಆ್ಯಂಡ್ ಆ ಗೋಲ್ಡ್ ಫಿಕ್ಸ್ ಆಗಿರೋಗೆ ಫಿಕ್ಸ್ ಆಗಿರೋದಕ್ಕೆ ನಿಮಗೆ ಮೇಕಿಂಗ್ ಚಾರ್ಜಸ್ ಅಥವಾ ಏನು ಇದಿರುತ್ತಲ್ಲ, ವೇಸ್ಟೇಜ್ ಇರುತ್ತಲ್ಲ, ಅದೇನೂ ಇರೋದಿಲ್ಲ. ಸೊ ಆ ಥರ ಸ್ಕೀಮ್ಸ್ ಎಲ್ಲ ಇರುತ್ತೆ, ನೀವು ಚೆಕ್ಔಟ್ ಮಾಡಬೇಕಾಗುತ್ತೆ ಅದನ್ನು. ಆ್ಯಂಡ್ ಎಸ್, ಇನ್ನೂ ತುಂಬ ಕ್ವೆರೀಸ್ ಇದೆ. ನೀವು ದುಡ್ಡು ಹೇಗೆ ಸೇವ್ ಮಾಡ್ತೀರಾ ಪ್ರತಿ ತಿಂಗಳು, ನೀವು ನೀವು ಎಷ್ಟು ಅರ್ನ್ ಮಾಡ್ತೀರಾ, ನೀವು ಅರ್ನ್ ಮಾಡಿರೋದೆಲ್ಲ ನೀವು ಸೇವ್ ಮಾಡ್ತೀರಾ ಅಥವಾ ಅಣ್ಣ ಅರ್ನ್ ಮಾಡೋದನ್ನ ಲೈಕ್ ಪುನೀತ್ ಅರ್ನ್ ಮಾಡೋದನ್ನ ಅವ್ರು ಸೇವ್ ಮಾಡ್ತಾರಾ? ಸೊ ಈ ಥರ ಎಲ್ಲ ತುಂಬಾ ಕ್ವೆರೀಸ್ ಇದೆ. ಇದೆಲ್ಲ ನಾನು ಪುನೀತ್ ಡೀಟೇಲಾಗಿ ಕುತ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನಾವು ಹೇಗೆ ಇನ್ವೆಸ್ಟ್ ಮಾಡ್ತೀವಿ, ಹೇಗೆ ಸೇವ್ ಮಾಡ್ತೀವಿ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ? ಸೊ ಬನ್ನಿ ಇವಾಗ ಫಸ್ಟು ಇವತ್ತು ಹೋಗ್ತಾ ಇರೋ ಕೆಲಸನ ಮುಗಿಸ್ಕೊಂಬರೋಣ. ಸೊ ಫ್ರೆಂಡ್ಸ್, ಬಂದ್ವಿ ನಾವು ಬಿ ಬಿ ಜ್ಯುವೆಲ್ಲರ್ಸ್ಗೆ. ಆ್ಯಂಡ್ ಜೊ ಬಿ ಬಿ ಜ್ಯುವೆಲ್ಲರ್ಸಿಗೆ ಬಂದ ತಕ್ಷಣವೇ ಪುನೀತ್ ಸರಿ ಫಸ್ಟ್ ನಾವು ಬ್ರೇಸ್ಲೆಟ್ ನೋಡೋಣ, because ಹುಡುಗರಿಗೆ ಕಡಗಳಲ್ಲಿ ತುಂಬ ಆಪ್ಷನ್ ಸಿಗಲ್ಲ, ಬ್ರೇಸ್ಲೆಟ್ಸಲ್ಲಾದರೂ ಸ್ವಲ್ಪ ಆಪ್ಷನ್ ಸಿಗುತ್ತೆ. ಸೊ ಅದನ್ನೇ ನೋಡೋಣ ಅಂತ ಹೇಳಿದ್ರು. ಸರಿ ಆಯಿತು, ಅದನ್ನೇ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಹುಡುಗರಿಗೆ ತುಂಬ ಆಪ್ಷನ್ಸ್ ಇರಲಿಲ್ಲ, ಬಟ್ ಹುಡುಗಿರಿಗೆ ತುಂಬ ಆಪ್ಷನ್ಸ್ ಇತ್ತು. ಸೊ ಅವ್ರ ಡಿಸೈನ್ಸ್ ಎಲ್ಲ ನಂಗೆ ತುಂಬಾ ಜಾಸ್ತಿ ಇಷ್ಟ ಆಯಿತು. ಬಟ್ ಹುಡುಗರಿಗೆ ಲಿಮಿಟೆಡ್ ಆಪ್ಷನ್ಸ್ ಇತ್ತು, ಅದು ಕೂಡ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸೊ ನಾನು ಲೈಕ್ ಈ ಒಂದು ಡಿಸೈನ್ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು, because ಇದೊಂಥರ ತ್ರೀ ಪಾರ್ಟಿಷನ್ಸ್ ಆಗುತ್ತೆ. ಲಡ್ಡುಗೆ ಹಾಕ್ಕೊಳ್ಳೋಕ್ಕೂ ತುಂಬ ಈಸಿಯಾಗಿರುತ್ತೆ. Because ಏನು ಗೊತ್ತಾ, ಒಂಥರ ಸ್ಟಿಫ್ ಆಗಿಬಿಟ್ರೆ ಅದು ಅವ್ನಿಗೊಂಥರ ಇರಿಟೇಷನ್ ಆಗಬಾರ್ದಲ್ವಾ. ಸೊ ಅದಕ್ಕೇನೆ ಅದನ್ನು ನೋಡ್ತಾ ಇದ್ದೆ. ಹಾಗೂ ಈ ಮೇಲ್ಗಡೆ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಹುಡುಗಿರಿಗೆ ಆಪ್ಷನ್ಸ್ ತುಂಬ ಇದೆ ಅಂತ ಹೇಳಿದ್ನಲ್ಲ, ಸೊ ಎಲ್ಲ ಗಟ್ಟಿ ಇತ್ತು. ಏನಪ್ಪ ಅಂದರೆ ಮೇನ್ ಮಕ್ಕಳಿಗೆ ತುಂಬ ತೆಳ್ಳಗಿದ್ರೆ ಅವ್ರಿಗೂ ಕೂಡ ಹ್ಯಾಂಡಲ್ ಮಾಡೋಕ್ಕೇನೂ ಬರೋದಿಲ್ಲ. ಸೊ ಸ್ವಲ್ಪ ಗಟ್ಟಿ ಇರೋದನ್ನೇ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಆ್ಯಂಡ್ ಇದನ್ನು ಇಟ್ಕೊಂಡ್ರು. ಸೊ ಪುನೀತ್ ಇದು ಚೆನ್ನಾಗಿದೆ ನೋಡು ಅಂತ, ಬಟ್ ಇದು ಗರ್ಲಿಶ್ ಆಗಿದೆ, ನಂಗೆ ಬೇಡ ಇದು ಅಂತ ಅಂದೆ. ಗರ್ಲ್ ಬೇಬಿಗಾದರೆ ಎಷ್ಟೊಂದು ಆಪ್ಷನ್ ಸಿಗುತ್ತೆ, ಅದೇ ಬಾಯ್ಸ್ಗಾದರೆ ನಾವು ಲಿಮಿಟೆಡ್ ಆಪ್ಷನ್ಸ್ ಇರುತ್ತೆ, ಅದರಲ್ಲೇ ಚೂಸ್ ಮಾಡಬೇಕಾಗತ್ತೆ. ಸೊ ಆ್ಯಂಡ್ ಎಲ್ಲ ಲೈಕ್ ರೇಂಜಸ್ ಎಷ್ಟೆಷ್ಟು ಅಂದರೆ ಎಷ್ಟು ಗ್ರಾಮಲ್ಲಿತ್ತು ಅಂತ ಕೂಡ ಕೇಳ್ಬೋದು ನೀವು. ಸೊ ಆಲ್ಮೋಸ್ಟ್ ಫೈವ್ ಗ್ರಾಮ್ಸ್ ಅಬವೇ ಇತ್ತಿದ್ದು ಎಲ್ಲ, five gram, six gram, seven gram, eight gram ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗ್ರಾಮ್ಸಲ್ಲಿತ್ತು. ಯೂಶ್ವಲಿ ನಾವು ಮಕ್ಕಳಿಗೆ ಏನು ಡೈಲಿ ಯೂಸಿಗಂತೂ ಈ ಥರ ಬ್ರೇಸ್ಲೆಟ್ ಆಗಲಿ ಏನೇ ಗೋಲ್ಡ್ ಆಗಲಿ ಹಾಕೋಕ್ಕೆ ಹೋಗೋದಿಲ್ಲ, because ಅದು ಸ್ವಲ್ಪ ರಿಸ್ಕಿನೇ. ಸ್ಪೆಷಲಿ ನಮ್ಮ ಮನೆ ಮಕ್ಳಿಗಂತೂ ತುಂಬಾ ರಿಸ್ಕಿ, because ಅವರು ಕೈ ಹಿಡ್ಕೊಂಡಿದ್ರೂ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋದಿಲ್ಲ, ಒಂದು ಜಾಗದಲ್ಲಿ ಇರೋದಿಲ್ಲ, ಒಡ್ಡಾಡ್ತಾನೆ ಇರ್ತಾರೆ. ಸಿಂಬಾ ಆಗಲಿ ಲಕ್ಷಿತ್ ಆಗಲಿ, ಲಡ್ಡು ಅಂತೂ ಇನ್ನೂ ಚಿಕ್ಕವನು, ಬಟ್ ಅವನು ಕೂಡ ದೊಡ್ಡವನಾದ್ಮೇಲೆ ಅದೇ ರೀತಿಯಾಗಿ ಆಗ್ತಾನೆ ಸರಿ. ಬಟ್ ಏನಪ್ಪ ಅಂದರೆ ಆದಷ್ಟು ಮಕ್ಳಿಗೆ ತಗೊಳ್ಳೋ ಅಂಥದ್ದನ್ನ ತಗೊಳ್ಳೇಬೇಕಾಗುತ್ತಲ್ವ ನಾವು. ಸೊ ಅದನ್ನೇ ತಗೊಂಡು ನೋಡೋಣ, ಲೈಕ್ ಅವನಿಗೆ ಅದು ಹಾಕಿದಾಗ ಕೂಡ ಚೆನ್ನಾಗಿರಬೇಕು, ಸ್ಟರ್ಡಿಯಾಗಿರಬೇಕು, ತುಂಬ ತೆಳ್ಳಗೆ ತಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ತುಂಬ ಆಪ್ಷನ್ಸ್ ನೋಡ್ತಾ ಇದ್ವಿ. ಆ್ಯಂಡ್ ಪುನೀತ್ ಕೂಡ ನೋಡ್ತಾಯಿದ್ರು ಒಂದಷ್ಟು ಆಪ್ಷನ್ಸ್, ಹುಡುಗರಿಗೆ ಯಾವ ಥರ ಚೆನ್ನಾಗಿ ಕಾಣುತ್ತೆ ಹಾಕಿದಾಗ ಕೈಗೆ ಅಂತ ಎಲ್ಲ. ಬಟ್ ನನಗೇನಪ್ಪ ಅಂದರೆ ತುಂಬ ತೆಳ್ಳ ಇರಬಾರ್ದು ಅಂತ ನನ್ನ ತಲೇಲಿ ಅದೊಂದಿತ್ತು. ಸೊ ಆ ಪ್ರಕಾರ ನೋಡ್ತಾ ಇದ್ದೆ. ಪುನೀತ್ ತುಂಬ ಆಪ್ಷನ್ಸ್ ನೋಡ್ತಾನೇ ಇದ್ದರು, ಇನ್ನೂ ಅದು ನೋಡೋಣ ಇದು ನೋಡೋಣ ಅಂತ. ಬಟ್ ನನಗೆ ಹೋದ ತಕ್ಷಣ ಒಂದು ನೋಡಿದೆ, ನಂಗೆ ಅದು ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಫಿಕ್ಸ್ ಆಗಿಬಿಟ್ಟೆ ನಾನು, ಇದನ್ನೇ ತೊಗೊಳ್ಳೋಣ ರೀ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಇರು ನೋಡೋಣ, ಇನ್ನೂ ಒಂದು ಕೆಲವೊಂದು ಆಪ್ಷನ್ಸ್ನ ನೋಡೋಣ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಆ್ಯಂಡ್ ಈ ಒಂದು ಬ್ರೇಸ್ಲೆಟ್ ಇದೆಯಲ್ಲ, ಸೊ ಅವನು ದೊಡ್ಡವನಾಗೋ ತನಕನೂ ಈ ಒಂದು ಬ್ರೇಸ್ಲೆಟ್ನ ಹಾಕ್ಕೊಬೋದು. ಸೊ ಆ್ಯಂಡ್ ಇನ್ಫ್ಯಾಕ್ಟ್ ಲಚ್ಚು ಕೂಡ ಹಾಕ್ಕೊಬೋದು, ಇನ್ನೊಂದು ಎರಡು ರಿಂಗ್ ಹಿಂದೆಗಡೆ ಹಾಕ್ಕೊಂಡು ಹಾಕ್ಕೊಬೋದು. ಸೊ ಅದಕ್ಕೆ ನಂಗೆ ಜಾಸ್ತಿ ಇಷ್ಟ ಆಗಿದ್ದದು.
ಆ್ಯಕ್ಚುಲಿ ಒಂದೆರಡು ರಿಂಗ್ ಹಾಕೊಂಡು ನಾವು ಕೂಡ ಹಾಕೋಬೋದು, ಆ ಥರ ಇದೆ.
ಹ್ಞೂ, ನೀವೇ ನೀವೇ ಹಾಂ, ಅದೇ ಅದನ್ನೇ ಹೇಳೋಣ ಅನ್ಕೊಂಡಿದ್ದೆ.
ಚೆನ್ನಾಗಿದೆ ಅದು,
ಗಟ್ಟಿ ಇದೆ.
ಗಟ್ಟಿ ಇದೆ. ಇದೇನು ಇದಾಗಲ್ಲಲ್ವಾ ರಿಂಗು?
ಏನಾಗಲ್ಲ, ಏನಾಗಲ್ಲ, ಆರಾಮಾಗಿ
ಹಾಯ್, ಚೆನ್ನಾಗಿದ್ದೀರಾ ನೀವು?
ಚೆನ್ನಾಗಿದೆ
ಚೆನ್ನಾಗಿದೆ,
ಆರಾಮಾಗಿ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋದು.
ಮಾಡ್ಬೋದಾ?
ಗೋಲ್ಡ್ ರೇಟ್ ಎಷ್ಟಿದೆ ಸರ್ ಇವತ್ತು?
sir six seven nine zero hundred percent ಜಾಸ್ತಿ.
ಮತ್ತೆ ಜಾಸ್ತಿ ಆಗಿಬಿಡ್ತಾ? ಸಿಕ್ಸ್ ತ್ರೀ ಬಂದಿತ್ತಾ? ಸಿಕ್ಸ್
ಹೌದು, ಸಿಕ್ಸ್ ಟು ನೈನ್ ಜೀರೋ ಆಗಿತ್ತು. ಸೆಕೆಂಡ್ ಟೂ ತ್ರೀ ಡೇಸ್ಗೆ ನಿಮ್ಗೆ ಅರೌಂಡು ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ.
ಆ್ಯಕ್ಚುಲಿ ಇನ್ನೂ ಆಪ್ಷನ್ಸ್ ನೋಡಬೇಕು ಅಂತ ಅನ್ನಿಸ್ತಿತ್ತು, ಬಟ್ ಆಪ್ಷನ್ಸ್ ಜಾಸ್ತಿ ಇರಲಿರಲಿಲ್ಲ. ಬೇರೆ ಕಡೆ ಹೋಗಿ ನೋಡೋದಕ್ಕೆ ನಮಗೂ ಕೂಡ ಟೈಮ್ ಇರಲಿಲ್ಲ. ಸರಿ ಆಯಿತು ಪರವಾಗಿಲ್ಲ, ಇಲ್ಲೇ ಚೆನ್ನಾಗಿ ನನಗೆ ಅದು ಇಷ್ಟ ಆಯ್ತಲ್ವ, ಸರಿ ಅದನ್ನೇ ನೋಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಕಂಪ್ಯಾರಿಟಿವ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇಷ್ಟು ಡಿಸೈನ್ಸ್, ಇಷ್ಟು ಹುಡುಗರದ್ದು ಇಷ್ಟು ಪ್ಯಾಟರ್ನ್ಸ್ ಇದೆಯಲ್ಲ, ಒಂದು ನಾಲ್ಕೈದು ಪ್ಯಾಟರ್ನ್, ಅದರಲ್ಲಿ ನಿಮ್ಗೆ ಯಾವುದು ತುಂಬ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ಮೇಲ್ಗಡೆದೆಲ್ಲ ಕೂಡ ತುಂಬ ಚೆನ್ನಾಗಿದೆ, ಬಟ್ ಅದು ತುಂಬ ಸಣ್ಣ ಇತ್ತು, ಗಟ್ಟಿ ಇದೆ, ಸಖತ್ ಗಟ್ಟಿ ಇದೆ. ಎಲ್ಲ ಒಂದು ಏಯ್ಟ್ ಗ್ರಾಮ್ಸ್ ನೈನ್ ಗ್ರಾಮ್ಸ್ ಇತ್ತು. ಬಟ್ ಏನಪ್ಪ ಅಂದರೆ ತುಂಬ ಸಣ್ಣ ಇತ್ತು ಅಂತ ಅನ್ನಿಸ್ತು. ಸೊ ಅದಕ್ಕೆ ಸರಿ ನಾನೊಂದು ಇಷ್ಟಪಟ್ಟಿದ್ನಲ್ಲ ಅದನ್ನೇ ತಗೊಳ್ಳೋಣ ಅಂತ ಹೇಳಿದ್ರು ಪುನೀತ್. ಅದನ್ನ ಆಮೇಲೆ ತೋರಿಸ್ತೀನಿ.
ಮೇಡಮ್, ಈಗ ಸಿಂಧಿ ಕಡೆ ಇದ್ರೆ ಎಷ್ಟು ವೇಟ್ ಇದೆ ನೋಡಿ ಅಮ್ಮ ಮಗುದು.
ಹ್ಞೂ ಫೈನಲ್ ಚೆನ್ನಾಗಿದೆಯಾ?
ಕಡಿಮೆ ಇದೆ ನೋಡಿ ಅಪ್ಪ. ಸಿಂಧಿ ಕಡೆ ಎಲ್ಲಿ ಅಪ್ಪ ಕಟ್ಟಿವಲ್ಲ ಎಲ್ಲ
ಆ್ಯಂಡ್ ದೊಡ್ಡವ್ರಿಗೂ ಕೂಡ ನೋಡ್ಬೋದು ತುಂಬಾ ಆಪ್ಷನ್ಸ್ ಇದೆ ಬ್ರೇಸ್ಲೆಟ್ಸಲ್ಲಿ. ಜೆಂಟ್ಸ್ ಬ್ರೇಸ್ಲೆಟಲ್ಲಿ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇತ್ತು. ಗ್ರಾಮ್ಸಲ್ಲಿ ಕೂಡ ವೇರಿಯೇಷನ್ಸ್ ಇದೆ. ಆ್ಯಂಡ್ ಡಿಸೈನ್ ಪ್ಯಾಟರ್ನ್ಸ್ ಎಲ್ಲ ಕೂಡ ತುಂಬ ಚೆನ್ನ ಚೆನ್ನಾಗಿರುತ್ತೆ. ಇನ್ನು ಹುಡುಗಿರಿಗೆ ಕೂಡ ಅಷ್ಟೇ, ಲೈಕ್ ಗರ್ಲ್ಸ್ಗೆ ಆಗಲಿ ಲೇಡೀಸ್ಗೆ ಆಗಲಿ ಡೈಲಿ ವೇರ್ ಬ್ರೇಸ್ಲೆಟ್ಸ್ ಬೇಕು ನಿಮಗೆ ಆಫೀಸ್ ಕಾಲೇಜ್ ಇಂತಕ್ಕಾಗಲಿ ತುಂಬಾ ಚೆನ್ನಾಗಿತ್ತು. ನಂಗೆ ಸಖತ್ ಇಷ್ಟ ಆಯಿತು ಇವ್ರ ಆಪ್ಷನ್ಸ್.
ರೇಟ್ ತೋರಿಸಿ.
ಆ್ಯಕ್ಚುಲಿ ಅಲ್ಲಿ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಬಿ ಬಿ ಜ್ಯುವೆಲರ್ಸ್ ಅವರು ಕೂಡ ಹೇಳ್ತಾ ಇದ್ರು, ಮೇಡಮ್ ನಿಮ್ಮ
ಬೇರೆ ನಿಮಗೆ
ನಮಗೇನು ಬೇಡ ಸರ್, ಇಷ್ಟು ತಗೊಂತಾನೆ ಇರೋದು.
ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾ ಇರ್ತಾರೆ, ತುಂಬ ಜನ ತೊಗೊತಾ ಕೇಳ್ತಾರೆ ಅವರು, ಅವ್ರಿಗೆ ಮಾತ್ರ ಡಿಸ್ಕೌಂಟ್ಸ್ ಕೊಡ್ತೀರಾ, ನಮಗೆ
ಡಿಸೈಡೆಡ್?
ಆಲ್ಮೋಸ್ಟ್ ಎಲ್ಲ ತಗೊಂಡ್ಬಿಟ್ಟಿದ್ದೀವಿ,
ಡಿಸ್ಕೌಂಟ್ಸ್ ಕೊಡೋದಿಲ್ವಾ ಅಂತ. ಸೊ ಇಲ್ಲ, ನಮಗೂ ಕೂಡ ಏನು ಡಿಸ್ಕೌಂಟ್ಸ್ ಏನೂ ಕೊಡೋದಿಲ್ಲ ಅವರು.
ಸಾಕು. ಇನ್ನೊಂದು ಸ್ವಲ್ಪ ವರ್ಷ ಸಾಕು, ಸ್ವಲ್ಪ ವರ್ಷ.
ಆ್ಯಕ್ಚುಲಿ ಗೋಲ್ಡಲ್ಲಿ ಏನು ತಾನೇ ಡಿಸ್ಕೌಂಟ್ ಕೊಡೋಕ್ಕಾಗುತ್ತೆ ಹೇಳಿ? ಎಷ್ಟಿರುತ್ತೋ ಅಷ್ಟರಲ್ಲಿ ಅಷ್ಟು ಕೊಟ್ಬಿಟ್ಟು ಬರಲೇಬೇಕಾಗತ್ತೆ. ಅವತ್ತಿನ ಗೋಲ್ಡ್ ಪ್ರೈಸ್ ಏನಿದೆಯೋ ಅದನ್ನು ಕೊಟ್ಬಿಟ್ಟು ಬರಲೇಬೇಕಾಗತ್ತೆ.
ಇದು ಅಡ್ಡಿಗೆದು ಇದು ಸ್ಟೋನ್ಸ್ ಬೇರೆದು ಬಂದಿಲ್ವ ಅವಾಗ
ಏನಪ್ಪ ಅಂದರೆ ನಮ್ಮದು ಮೆಂಬರ್ಶಿಪ್ ಕಾರ್ಡ್ ಇದೆ. ಸೊ
ಬೇರೆ
ಇದ್ದಿದ್ದೆ ಅನಿಸುತ್ತೆ.
ಮೆಂಬರ್ಶಿಪ್ ಇದರಿಂದ ನಮಗೆ ವೇಸ್ಟೇಜ್
ಅಂದರೆ ರೆಡ್ ಬರುತ್ತೆ ಇಲ್ಲ ವೈಟ್, ಯಾವುದೂ
ವೈಟ್ ಅದೇ.
ಒಂದಷ್ಟು
ಲುಕ್ ಬರಲ್ಲ. ಅದು ಬಿಟ್ಟರೆ
ಹ್ಞೂ
ಪರ್ಸೆಂಟ್ ಬರುತ್ತೆ, ಕಡಿಮೆ ಆಗುತ್ತೆ.
ರಿವರ್ಸಬಲ್ ಒಂದು ಬರುತ್ತೆ.
ಹ್ಞೂ ಹ್ಞೂ
ಅದಲ್ಲದಂತೆ ಬೇರೆ ಇನ್ನೇನು ಡಿಸ್ಕೌಂಟ್ಸ್ ಏನೂ ಕೊಡೋದು ಸಿಗೋದಿಲ್ಲ. ಆ್ಯಂಡ್ ಇದು ಬಂದು ಅಡ್ಡಿಗೆದು ಬರ್ ಅಡ್ಡಿಗೆ ಬರುತ್ತೆ ಗೊತ್ತಾ, ಏನಂತಾರೆ ನಂಗೆ ಅಷ್ಟು
ಅದೇ ಇದೆ ಅನ್ಕೊತೀನಲ್ವ?
ಇದೆಲ್ಲ ಟ್ರೆಡಿಷನಲ್ ಅಲ್ವಾ?
ಹೇಳಕ್ಕೆ ಗೊತ್ತಾಗ್ತಿಲ್ಲ.
ಹೌದು,
ಅದೆಲ್ಲ ಏನು
ಸೊ ಅದರದ್ದು
ಅದೇ
ಚೇಂಜ್ ಮಾಡೋಕ್ಕೆ ಚೇಂಜ್
ಪೆಂಡೆಂಟ್ಸ್ನ
ಅದೇ ಬರುತ್ತೆ, ಚೇಂಜ್
ಮಾಡೋಕ್ಕಾಗಲ್ಲ.
ಹಾಗೆ ನೋಡ್ತಾ ಇದ್ದೆ, ಆಪ್ಷನ್ಸ್ ಏನು ಬಂದಿದೆ ಅಂತ ನೋಡ್ತಾ ಇರಬೇಕಾದ್ರೇ ಹೀಗೆ ಲಚ್ಚುದು Choker
ಮಾಡೋಕ್ಕಾಗಲ್ಲ. ಹೌದಾ? Same to same.
ಸುಮಾರು ಜನ ಕೇಳ್ಕೊಂಡು ಬಂದಿದ್ದಾರೆ
ಕಾಣಿಸ್ತಿತ್ತು. ಇದೇನು ಲಚ್ಚು ಚೋಕರ್ ಇಲ್ಲಿದೆಯಲ್ಲ
Oh same
ಯೂಟ್ಯೂಬಲ್ಲಿ ನೋಡಿ.
ಅಂತ ಅಂದ್ಕೊಂಡೆ.
to same. ಎಷ್ಟು ಗ್ರಾಮ್ ಇದೆ ಇದು?
ಆಮೇಲೆ ಹೇಳಿದ್ರು ಇಲ್ಲ ಮೇಡಮ್, ಅದೇನೇ ಅದೇ ಥರದ್ದೇ ಇನ್ನೊಂದು ಪೀಸ್ನ ಮಾಡಿಸಿದ್ದೀವಿ ಅಂತ.
ಟ್ವೆಂಟಿ ತ್ರೀ. ಹೋಗ್ತಾ ಹೋಗ್ತಾ ಗ್ರಾಮ್ ಕಡಿಮೆ ಆಗ್ತಿದೆ.
ಮತ್ತು ಕೇಳಿದೆ ಅವ್ರಿಗೆ ಎಷ್ಟು ಪೀಸ್
ನಿಮ್ಮದು ಟ್ವೆಂಟಿ ಸಿಕ್ಸ್ ಇತ್ತಾ?
ಟ್ವೆಂಟಿ ಫೋರ್ ಅನ್ಸುತ್ತೆ ಅದು.
ಮಾಡಿಸಿದ್ದೀರಾ ಟೋಟಲಿ ಅಂತ. ಸೊ ಅವರು ಕೂಡ ಹೇಳ್ತಾ ಇದ್ರು
ಹೌದಾ?
ಸ್ವಲ್ಪ
ಒಂದು ಐದಾರು ಪೀಸ್ ಮೇಲೆ ಹೋಗಿದೆ ಮೇಡಮ್ ಈ ಥರದ್ದು ಅಂತ.
ಓಕೆ ಓಕೆ. ಹಾಂ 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 ಸೇಮ್ ಪೀಸ್ ಅನ್ಸುತ್ತಲ್ವಾ?
ಸೇಮ್ ಟು ಸೇಮ್ ಐದಾರು ಪೀಸ್ ಮಾಡಿಸ್ಕೊಂಡು ತೊಗೊಂಡು ಹೋಗಿದ್ದಾರಂತೆ. ಇದು ಒಂದು ಪೀಸ್ ಮಾಡಿ ಇಟ್ಟಿದ್ದಾರೆ.
ಆಲ್ಮೋಸ್ಟು ಆಲ್ಮೋಸ್ಟ್ ಸೇಮ್ ಪೀಸ್.
ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಕೂಡ ಅಷ್ಟೇ.
ಹೌದಾ? Same to same.
ಸುಮಾರು ಜನ ಕೇಳ್ಕೊಂಡು ಬಂದಿದ್ದಾರೆ
Oh same to
ಕೇಳ್ಕೊಂಬಂದಿಲ್ಲ.
ಯೂಟ್ಯೂಬಲ್ಲಿ ನೋಡಿ.
same. ಎಷ್ಟು ಗ್ರಾಮ್ ಇದೆ ಇದು?
Twenty three.
Twenty three. ಹೋಗ್ತಾ ಹೋಗ್ತಾ ಗ್ರಾಮ್ ಕಡಿಮೆ ಆಗ್ತಿದೆ.
ನಿಮ್ಮದು ಟ್ವೆಂಟಿ ಸಿಕ್ಸ್ ಇತ್ತಾ?
ಟ್ವೆಂಟಿ ಫೋರ್ ಅನ್ಸುತ್ತೆ ಅದು.
ಚಿಕ್ಕದಿದೆ, ಇದು ಚಿಕ್ಕದಿದೆ.
ಹೌದಾ?
ಸ್ವಲ್ಪ.
ಹಾಂ, ಸ್ವಲ್ಪ ನೆಕ್
ಓಕೆ ಓಕೆ. ಹಾಂ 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 ಸೇಮ್ ಪೀಸ್ ಅನ್ಸುತ್ತಲ್ವಾ?
Same.
Almost almost same piece.
Ninety percent same piece ಇದೆ.
ಎಷ್ಟು ಪೀಸಸ್ ಮಾಡಿಸ್ಕೊಂಡಿರ್ಬೋದು ಇಲ್ಲಿ?
ಯಾರು ಒಂದು ಐದಾರು ಪೀಸ್ ಮಾಡಿದ್ರು,
ಸೇಮ್ ಐದಾರು ಪೀಸ್. ನಮ್ಗೆ ಈಗಲೂ ಲಾಂಗ್ ಹಾರ, ನನ್ನ ಲಾಂಗ್ ಹಾರ, ನನ್ನ ಚೋಕರ್, ಈ ಚೋಕರ್, ಅವಳ ಲಾಂಗ್ ಹಾರ ಬರ್ತಾನೆ ಕೇಳ್ತಾನೆ ಇರ್ತಾರೆ.
ಫೋರ್ ಫೈವ್ ಸಿಕ್ಸ್.
ಅಲ್ಲ, ಬ್ಲಾಗ್ ಮಾಡಿ ಬಂದಿದ್ರ ತುಂಬ ಜನ ಏನಾದ್ರು?
ಲೈಕ್ ಲಿಟ್ರಲಿ ಡೈಲಿ ಡೈಲಿ ನಮಗೆ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲಿ ಒಂದು ಮೆಸೇಜ್ ಬಂದೇ ಬಂದಿರುತ್ತೆ, ನಮ್ಗೆ ಅದ್ರ ಪಿಕ್ಚರ್ ಕಳಿಸಿ ಅಂತ.
ಹಾಂ,
ಹಾಂ,
ಬಂದು ಬಂದಿದ್ದಾರೆ ಸರ್. ಒಂದು ಒಂದು ಮೂವತ್ತು ನಲ್ವತ್ತು ಕಸ್ಟಮರ್ ಅಂತೂ ಬಂದಿದ್ದಾರೆ
ಹಾಂ,
ಅಪ್ರಾಕ್ಸ್.
ಚೆನ್ನಾಗಿದೆ ಅದು, ತುಂಬ ಬರ್ತಾ ಇರುತ್ತೆ.
ನಮಗೊಂದು ತುಂಬ ಕಮೆಂಟ್ಸ್ ಬರುತ್ತೆ, ಎಲ್ಲಿ ಅಡ್ರೆಸ್ ಕೊಡಿ.
ಎಷ್ಟು ಗ್ರಾಮ್ ಇದೆ ಇದು?
ಸೆವೆಂಟೀನ್ ಗ್ರಾಮ್ ಇದೆ.
ಸೆವೆಂಟೀನ್.
ಫುಲ್ ಸೆಟ್ ಸೇರಿ ನಿಮಗೆ ಟ್ವೆಂಟಿ ತ್ರೀ ಗ್ರಾಮ್ ಬರುತ್ತೆ.
Okay okay.
ನೋಡಿ, ಇವಾಗ ಈ ಥರ ಬರ್ತಾ ಇದೆ. ಇವೆಲ್ಲ hundred percent minus,
ಹ್ಞೂ ಹ್ಞೂ
hundred percent minus ಇದೆ.
ಹ್ಞೂ
ಸೊ ನಿಮಗೆ ಚಾರ್ಜು ಇರುತ್ತೆ, ಬಟ್ ರಿಟರ್ನ್ ಕೊಟ್ಟರೆ ವರ್ತ್.
ಹೌದಾ? ಎಷ್ಟು ಗ್ರಾಮ್ ಇದೆ ಇವಾಗ ಅದು ಎಲ್ಲ ಮೈನಸ್ ಆಗಿ ಎಷ್ಟು ಗ್ರಾಮ್ ಇದೆ?
ಸಿಕ್ಸ್ಟಿ ಫೋರ್ ಇದೆ,
Okay okay
twenty four twenty five ಆ ಥರ ಬರುತ್ತೆ
okay. Six sixty four grams ಇರೋದು ಗ್ರಾಸು.
ಗ್ರಾಸು. ಅದು ನಿಮಗೆ ಎಷ್ಟು ಮೈನಸ್ ಆಗಿ
ನೂರು ಇನ್ನೂರು ರೂಪಾಯಿ ಡಿಫ್ರೆನ್ಸ್. ಗ್ರಾಮ್ ಜಾಸ್ತಿ ಇದ್ದಾಗ ಅಷ್ಟೇ ಕಡಿಮೆ ಮಾಡೋ ಸಾವಿರ ರೂಪಾಯಿ ಬರುತ್ತೆ.
ಟ್ವೆಂಟಿ ಸೆವೆನ್ ಗ್ರಾಮ್ ಇದೆ.
Okay, gold twenty seven gram ಇದೆ.
ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಬಟ್ ನಿಮಗೆ ಲೆಹಂಗಾಗೆ ಇದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಇಷ್ಟು ಕಡಿಮೆ ಇದರಲ್ಲಿ ನೀವು ಬ್ರ್ಯಾಂಡ್ ಆಗ
ಕಣ ಹೌದು.
ಹಾಕ್ಸೋಣ ಬಿಲ್ಲು.
ಹಾಂ
ಸೊ ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೊಂದು ಕಲೆಕ್ಷನ್ಸ್,
Forty five five hundred.
ಹಾಂ
ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೊಂದು ನನಗೆ ತುಂಬ ಇಷ್ಟ ಆಗೋದು ಬಿ ಬಿ ಜ್ಯುವೆಲ್ಲರ್ಸಲ್ಲಿ ಏನಪ್ಪ ಅಂದರೆ, ಅವ್ರು ಅಟೆಂಡ್ ಮಾಡೋರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ನಮಗೆ ತುಂಬ ಲೈಕ್ ಐಡಿಯಾಸ್ ಕೊಡ್ತಾರೆ, ನೀವು ಈ ಥರ ತೊಗೊಬೋದು, ಆ ಥರ ತೊಗೋಬೋದು ಅಂತ ತುಂಬ ಹೆಲ್ಪ್ ಮಾಡ್ತಾರೆ.
ಈ ಥರ ಇದು ಬ್ಯಾಂಗಲ್ ಥರ್ಟಿ ಗ್ರಾಮ್ಸಲ್ಲಿ ಯಾವುದೂ ಇಲ್ಲ ಅನ್ಸುತ್ತಲ್ವ ಇಲ್ಲಿ ಈ ಇದರಲ್ಲಿ
ಅದರಿಂದ ಏನಾಗುತ್ತೆ ಗೊತ್ತಾ, ನಾವು ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲದೆ ಇರೋದು ಕೂಡ ಗೊತ್ತಾಗುತ್ತೆ, ಓಕೆ ನಾವು ಇದನ್ನು ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಇಲ್ಲ
ತರ್ಟಿ ಬರುತ್ತಲ್ಲ.
ಬರುತ್ತಾ?
ಮಾಡಬಾರ್ದು ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ.
ಹ್ಞೂ, ಅಲ್ಲಿ
ಮತ್ತು ಬ್ಯಾಂಗಲ್ಸಲ್ಲಿ ಕೂಡ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿತ್ತು.
ವೆರೈಟೀಸ್ ಎಲ್ಲ ಬರುತ್ತೆ.
ತುಂಬ ಟೈಮ್ ಆದಮೇಲೆ ನಾನು ಬ್ಯಾಂಗಲ್ಸಲ್ಲಿ ಇಷ್ಟೊಂದು ಕಲೆಕ್ಷನ್ಸ್ ನೋಡಿದ್ದು, ತುಂಬಾ
ಎಷ್ಟಿದೆ ಇದು?
ತರ್ಟಿ ಒನ್ ಇದೆ.
ಚೆನ್ನಾಗಿದೆ.
ಈ ಥರ ಕ ಇದು ಬ್ಯಾಂಗಲ್ ಥರ್ಟಿ ಗ್ರಾಮ್ಸಲ್ಲಿ ಯಾವುದೂ ಇಲ್ಲ ಅನ್ಸುತ್ತಲ್ವ ಇಲ್ಲಿ ಈ ಇದರಲ್ಲಿ
ತರ್ಟಿ ಬರುತ್ತಲ್ಲ.
ಬರುತ್ತಾ?
ಹ್ಞೂ, ಅಲ್ಲಿ ವೆರೈಟೀಸ್ ಎಲ್ಲ ಬರುತ್ತೆ.
ಎಷ್ಟಿದೆ ಇದು?
ತರ್ಟಿ ಒನ್ ಇದೆ.
ಓ,
ಸೊ ನಮಗೆ ಸ್ಟೋನ್ ಎಲ್ಲ ಮೈನಸ್ ಆಗಿ so thirty one point zero two. ಅದು ಸ್ಕ್ರೂ ಬಂದರೆ ಸ್ವಲ್ಪ ತೂಕ ಜಾಸ್ತಿ ಆಗುತ್ತೆ.
ಆ್ಯಕ್ಚುಲಿ ಸ್ಕ್ರೂ ಅದು ಸೇಫು ಅಲ್ಲ. ನನ್ನ ಹತ್ರ ಎರಡಿದೆ. ಹಾಂ, ಒಂದಿದೆ, ಎರಡಿತ್ತು, ಒಂದು
ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಯೂಸ್ ಮಾಡ್ಬೋದು.
ಅದೇ ಸ್ವಲ್ಪ ಅದು ಒಳಗಡೆ ಪ್ರಾಬ್ಲಿ ಆ ಬ್ಯಾಂಗಲ್ ಹಾಕಿದ್ರೆ ಒಂದು ಸ್ವಲ್ಪ ಇನ್ನೂ ಇದಾಗಿರುತ್ತೆ ಅನ್ಕೋತೀನಿ.
ಹಾಂ, ಸ್ಕ್ರೂ ಅಂದರೆ ನಿಮಗೆ ಸೈಜಸ್ ಪ್ರಾಬ್ಲಮ್ ಬರಲ್ಲ.
ಹಾಂ ಹಾಂ
ಇದಂದರೆ ನೀವು ಸ್ವಲ್ಪ ವೆಯ್ಟ್ ವೇರಿಯೇಷನ್ ಎಷ್ಟು
ಒಂದು ಸ್ಕ್ರೂ ಇದೆ. ಓಕೆ, ಇದು ರೇಟ್ ಇದೆ ನಿಮಗೆ ತರ್ಟಿ ನೈನ್.
ಫಾರ್ಟಿ.
ನಿಮ್ಮೆಲ್ರಿಗಂತೂ ಗೊತ್ತೇ ಇದೆ, ನಾನು ನನ್ನ ಬ್ಯಾಂಗಲ್ನ ಹಾಕಿಬಿಟ್ಟು ಚೋಕರ್ನ ತೊಗೊಂಡಿದ್ದು. Because ಅದು ಹಳೆ ಥರ ಆಗಿಬಿಟ್ಟಿತ್ತು ಬ್ಯಾಂಗಲ್, ಆ್ಯಂಡ್ ಆಲ್ರೆಡಿ ಅದ್ರದ್ದು ಒಂದೊಂದು ಒಂದೊಂದು ಬೀಳ್ತಾ ಇತ್ತು. ಸರಿ ಆಯಿತು, ಅದನ್ನು ಹಾಕ್ಬಿಟ್ಟೆ ಚೋಕರ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಮತ್ತು ಬ್ಯಾಂಗಲ್ ಇಲ್ಲ ಅಂದ್ರೇನು ಒಂಥರ ಅನಿಸ್ತಾ ಇರುತ್ತೆ. ಸರಿ ಬ್ಯಾಂಗಲ್ನ ಕೂಡ ನೋಡೋಣ ಅಂತ ಅಂದ್ಕೊಂಡು ಹಾಗೆ ನೋಡ್ತಾ ಇದ್ದೆ, ತೊಗೊಳಕ್ಕಲ್ಲ ಸುಮ್ಮನೆ ನೋಡ್ತಾ ಇದ್ದೆ ಥರ್ಟಿ ಗ್ರಾಮ್ಸಲ್ಲಿ ಇವಾಗ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ. ಬಟ್ ಥರ್ಟಿ ಗ್ರಾಮ್ಸಲ್ಲಿ ತುಂಬಾ ಚೆನ್ನಾಗಿ ಬರ್ತಿದೆ ನೋಡಿ. ಇವಾಗ ನನ್ನ ಕೈಯಲ್ಲಿ ಹಿಡ್ದಿದ್ದೀನಲ್ಲ, ಅದು ಎಕ್ಸಾಕ್ಟ್ ಥರ್ಟಿ ಗ್ರಾಮ್ಸ್ ಇದೆ. ದಪ್ಪ ಮಂದಕ್ಕೆ ಬರ್ತಿದೆ ಮತ್ತು ಆ್ಯಂಟಿಕ್ ಡಿಸೈನ್ಸ್ ಎಲ್ಲ ಬರ್ತಿದೆ. ಇದು ಬಂದು ನನ್ನ ಚೋಕರ್ ಆಗಲಿ ನನ್ನ ಲಾಂಗ್ ಹಾರಕ್ಕಾಗಲಿ ತುಂಬ ಒಳ್ಳೆ ಚೆನ್ನಾಗಿ ಸೆಟ್ ಆಗ್ತಿತ್ತು. ಬಟ್ ಅದೇ ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ ಥರ್ಟಿ ಗ್ರಾಮ್ಸ್ಗೆ. Because ಏನಪ್ಪ ಅಂದರೆ ಯೂಶ್ವಲಿ ನಾವು ಬ್ಯಾಂಗಲ್ಸ್ ಅಂದರೆ ಒಂದು ಫಾರ್ಟಿ ಫಿಫ್ಟಿ ಗ್ರಾಮ್ಸ್ ಇರುತ್ತೆ ಅಂತ ಥಿಂಕ್ ಮಾಡ್ತೀವಿ. ಬಟ್ ಥರ್ಟಿ ಗ್ರಾಮ್ಸಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ರು. ಆ್ಯಂಡ್ ಫೈನಲಿ ಎಸ್ ಫ್ರೆಂಡ್ಸ್, ಈ ಒಂದು ಬ್ರೇಸ್ಲೆಟ್ನ ಪರ್ಚೇಸ್ ಮಾಡಿದ್ದೀವಿ ನಾವು. ಚೆನ್ನಾಗಿದೆ. ಸೊ ಮನೆಗೆ ಹೋಗ್ಬಿಟ್ಟು ನೋಡಬೇಕು ಎಲ್ಲರೂ ರಿಯಾಕ್ಷನ್ ಹೇಗಿರುತ್ತೆ, ಎಲ್ರಿಗೂ ಹೇಗೆ ಅನಿಸುತ್ತೆ ಅಂತ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮ್ಲಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸ್ನ, ಹಾಗೂ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ bye, take care.
Thank you so much. Thank you. Okay friends, finally ನಮ್ಮ ಲಡ್ಡು ಗಿಫ್ಟ್ ಬಂದಾಯಿತು. ಇವಾಗ ಹೋಗ್ಬಿಟ್ಟು ಸರ್ಪ್ರೈಸ್ ಮಾಡೋಣ, because ಅಲ್ಲಿ ಮನೇಲಿ ಯಾರಿಗೂ ಗೊತ್ತಿಲ್ಲ ನಾವಿಲ್ಲಿ ಬಂದಿರೋದು ಬಿ ಬಿ ಜ್ಯುವೆಲ್ಲರ್ಸ್ಗೆ. ಸೊ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ, ಇಷ್ಟ ಆಗುತ್ತಾ ಇಲ್ವೋ ಅಂತಲೂ ಕೂಡ ನೋಡೋಣ.